ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ Borewell camera scanning ಮಾಡೋಕ್ಕೆ ಏನಪ್ಪ ರೀಸನ್ ಅಂದರೆ, ವಿ ಫೋರ್ ಮೋಟ್ರು ಲಿಫ್ಟಿಂಗ್ ಮಾಡೋಕ್ಕೆ ಹೋದಾಗ ಬರ್ತಾ ಇರಲಿಲ್ಲ. ಅದಕ್ಕೋಸ್ಕರ ಒಂದು ಸತಿ Borewell camera scanning ಮಾಡಿಬಿಟ್ಟು ಈ ಮೋಟ್ರನ್ನ ಲಿಫ್ಟ್ ಮಾಡ್ಬೋದೋ ಇಲ್ವೋ ಅಂದ್ಬಿಟ್ಟು ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೋಸ್ಕರ Borewell camera scanning ಮಾಡ್ತಾ ಇರೋದು. ಇವಾಗವರೆಗೂ ನಮ್ಮ ವೀಡಿಯೋಗಳನ್ನ ನೋಡಿ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನೋಡ್ಬೋದು ಫ್ರೆಂಡ್ಸ್, ಮಣ್ಣು ಕುಸ್ತೋಗಿ ಮೋಟ್ರ್ ಪಂಪ್ ಲಾಕ್ ಆಗಿರೋದು. ಇದನ್ನು ಯಾವ ರೀತಿ ಮೋಟ್ರನ್ನ ಎತ್ಬೋದಪ್ಪ ಅಂದರೆ ಎರಡು ರೀತಿ ಎತ್ಬೋದು. ಒಂದು ಬಂದ್ಬಿಟ್ಟು ಏರ್ ಕಂಪ್ರೆಸರಿಂದ ಬೋರ್ವೆಲ್ ಕ್ಲೀನ್ ಮಾಡಿಕೊಂಡು ಮೋಟ್ರುವರೆಗೂ ಆನಂತರ ಮೋಟ್ರ್ ಪಂಪ್ನ ಎತ್ಬೋದು. ಇನ್ನೊಂದು ಯಾವ ರೀತಿಯಪ್ಪ ಅಂದರೆ ಪೈಪ್ ಒಳಗಡೆ ರೋಪ್ ಬಿಟ್ಬಿಟ್ಟು ಪಂಪ್ ಹತ್ರ ಲಾಕ್ ಮಾಡಿಕೊಂಡು ಎತ್ತಿದ್ರೂ ಬರುತ್ತೆ. ಇದರಲ್ಲೇನಪ್ಪ ಪ್ರಾಬ್ಲಮ್ ಅಂದರೆ ಮಣ್ಣು ಏನಾರ ಸ್ವಲ್ಪ ಜಾಸ್ತಿ ಕುಸ್ತೋಗಿದ್ರೆ ಈ ರೀತಿ ರೋಪಲ್ಲಿ ಎತ್ತುವಾಗ ಬರೋದು ಸ್ವಲ್ಪ ಡೌಟ್ ಇರುತ್ತೆ. ಇನ್ನೊಂದೇನಪ್ಪ ಅಂದರೆ ಪೈಪು ಸ್ಟ್ರೆಂತು ಸ್ವಲ್ಪ ಕಮ್ಮಿ ಇತ್ತು ಅಂದರೆ ಕಟ್ಟಾಗೋ ಚಾನ್ಸು ಇರುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ.